ಜೈ ಇಂದ್ರಜಿತ್, ಜೈ ಇಂದ್ರಜಿತ್, ಜೈ ಇಂದ್ರಜಿತ್, ಜೈ ರಾವಣೇಶ್ವರ, ಜೈ ಇಂದ್ರಜಿತ್, ಜೈ ಪರಮೇಶ್ವರ.
ಪ್ರಣಾಮಗಳು ಮಹಾಪ್ರಭು.
ಮೊದಲು ನಿಕುಂಬಲಾವನದ ವಿಷಯವನ್ನು ಹೇಳು.
ಪ್ರಭು, ಅದು ಅದು
ಹಿಂಜರಿಕೆ ಬೇಡ. ನಮ್ಮ ರಾಕ್ಷಸ ಸೈನ್ಯಕ್ಕೂ ವಾನರ ಸೈನ್ಯಕ್ಕೂ ಯುದ್ಧ ನಡೆಯುತ್ತಿದೆ ಅಲ್ಲವೇ?
ನಡೆಯುತ್ತಿದೆ ಪ್ರಭು.
ಜಯ ಯಾರ ಕಡೆಗಿದೆ? ನಮ್ಮ ಕಡೆಗೋ ಶತ್ರುಗಳ ಕಡೆಗೋ?
ಪ್ರಭು, ಅದು ಅದು
ದೂತ, ಅದು ಇದು ಎಂಬ ರಾಗಾಲಾಪನೆ ಬೇಡ. ವಾಸ್ತವವನ್ನು ಕೇಳಲು ನಾನು ಸಿದ್ಧನಿದ್ದೇನೆ. ಒಂದೇ ಮಾತಿನಲ್ಲಿ ಉತ್ತರವನ್ನು ಕೊಡು. ಜಯ ಯಾರ ಕಡೆಗಿದೆ?
ಪ್ರಭು, ವಾನರ ಸೈನ್ಯ ಮೇಲುಗೈಯಾಗುತ್ತಿದೆ. ರಾಕ್ಷಸ ಸೈನ್ಯ ಪಲಾಯನ.
ಏನಂದೆ? ಕಪಿ ಸೈನ್ಯದೆದುರು ನಮ್ಮ ರಾಕ್ಷಸ ಸೈನ್ಯ ಪಲಾಯನ ಮಾಡುತ್ತಿದೆಯೇ? ಇಂಥ ಜಟಿಲವಾದ ಪರಿಸ್ಥಿತಿಯಲ್ಲಿ ನಾನೆಲ್ಲಿ ಸುಮ್ಮನೆ ಕುಳಿತಿರುವೆ? ಇಲ್ಲ, ನಾನೀಗಲೇ ರಣರಂಗಕ್ಕೆ ಹೋಗಿ ಆ ವಾನರ ಸೈನ್ಯವನ್ನು ಸದೆ ಬಡಿಯುತ್ತೇನೆ. ನನ್ನ ಪುತ್ರ ಎಷ್ಟು ಹೊತ್ತು ಹೋಮ ಮಾಡುತ್ತಾನೋ ಮಾಡಲಿ.
ಪ್ರಭು, ಯುವರಾಜರು ಈಗ ಹೋಮ ಮಾಡುತ್ತಿಲ್ಲ ಪ್ರಭು.
ಏನು, ಹೋಮ ಮಾಡುತ್ತಿಲ್ಲವೇ? ಅವನು ಎಲ್ಲಿದ್ದಾನೆ? ಏನು ಮಾಡುತ್ತಿದ್ದಾನೆ?
ಪ್ರಭು, ಈಗ ಅವರು ಯುದ್ಧ ಮಾಡುತ್ತಿದ್ದಾರೆ.
ಏನು?
ಜೈ ರಾವಣೇಶ್ವರ, ಜೈ ರಾವಣೇಶ್ವರ.
ವಿಭೀಷಣ, ಕಡೆಗೂ ನಮ್ಮ ತಂತ್ರ ಫಲಿಸಿತು. ಆ ಇಂದ್ರಜಿತು ಯುದ್ಧ ಮಾಡಲು ನಮ್ಮೆದುರು ಬಂದೇ ಬಿಟ್ಟ.
ಹೌದು lakshmana, ಇಂದ್ರಜಿತುವನ ಬಂದಿದ್ದಾಯಿತು. ಆದರೆ ಅವನು ತನ್ನ ಹೋಮ ಕಾರ್ಯವನ್ನು ಪೂರ್ಣಗೊಳಿಸಿ ಬಂದಿದ್ದಾನೆಯೋ ಅಥವಾ ಅದನ್ನು ಅರ್ಧಕ್ಕೆ ನಿಲ್ಲಿಸಿ ಬಂದಿದ್ದಾನೆ ಎಂಬುದು ಖಚಿತವಾಗಲಿಲ್ಲ.
ವಿಭೀಷಣ, ಅವನು ಹೋಮವನ್ನು ಮುಗಿಸಿ ಬಂದಿರಲಿ ಅಥವಾ ಮುಗಿಸದೆ ಬಂದಿರಲಿ, ನಾನಂತೂ ಆ ದುಷ್ಟನ ಸಂಹಾರಕ್ಕೆ ನನ್ನ ಸರ್ವ ಬಲವನ್ನು ಪ್ರಯೋಗಿಸುವುದಂತೂ ಖಂಡಿತ.
lakshmana, ಅವನಿರುವ ಸ್ಥಳಕ್ಕೆ ಯುದ್ಧ ಮಾಡಲು ಬಂದಿರುವುದರಿಂದ ಇಂದ್ರಜಿತ್ತು ಆಕ್ರೋಶಗೊಂಡು ಬಂದಿದ್ದಾನೆ. ಅದನ್ನು ತೀರಿಸಿಕೊಳ್ಳಲು ತನ್ನ ಶಕ್ತಿ ಮೀರಿ ಪ್ರಯತ್ನಿಸುತ್ತಾನೆ. ಅವನ ಪರಾಕ್ರಮ, ತಂತ್ರ ಕುತಂತ್ರಗಳನ್ನು ಮೀರಿ ನಾವು ಅವನ ವಿರುದ್ಧ ಹೋರಾಡಬೇಕಾಗಿದೆ.
ಹೌದು ಸುಗ್ರೀವ, ಆ ಇಂದ್ರಜಿತವನ್ನು ಜಯಿಸಿದರೆ ಮಾತ್ರ ಆ ರಾವಣನನ್ನು ಗೆಲ್ಲುವುದು ಸಾಧ್ಯ ಎಂದು ನನಗೆ ಗೊತ್ತಿದೆ.
lakshmana, ರಾಮನಾಮ ಬಲದಿಂದಲೇ ನಮಗೆ ಗೆಲುವು ಲಭಿಸುತ್ತದೆ. ಇವನು ತನ್ನ ಯಜ್ಞ ಕಾರ್ಯವನ್ನು ಬಿಟ್ಟು ಬರಬೇಕಾಗಿತ್ತು, ಬಂದಿದ್ದಾನೆ. ಇವನ ಸಂಹಾರ ನಿನ್ನಿಂದಲೇ ಆಗಬೇಕು, ಹಾಗೆಯೇ ಆಗುತ್ತದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.